ಎಲ್ಲರಿಗೂ ನಮಸ್ಕಾರ. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ KARNATAKA ಮುಂಚೂಣಿಯಲ್ಲಿದೆ. ಈ ನೆಲೆಯಲ್ಲಿ ನಾವು ಈಗ ಹೊಸದಾಗಿ I S O certification ಪ್ರಮಾಣೀಕರಣವನ್ನು ಎಲ್ಲ ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಮಾಡೋಕ್ಕೆ ಒಂದು ಯೋಜನೆಯನ್ನು ಆರಂಭ ಮಾಡಿದ್ದೀವಿ. ಈ ವರ್ಷದಿಂದ ಈ ಯೋಜನೆ ಆರಂಭ ಆಗ್ತಾ ಇದೆ. ಮೊದಲನೇ ಹಂತದಲ್ಲಿ ಪ್ರತಿ ತಾಲೂಕಿನಲ್ಲಿ ಎರಡು ಗ್ರಾಮ ಪಂಚಾಯಿತಿಗಳನ್ನು ಗುರುತಿಸಿ ಯಾವ ಗ್ರಾಮ ಪಂಚಾಯಿತಿಗಳು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ, ಎಲ್ಲ ಒಂದು ಕಾರ್ಯವನ್ನು ಸಕ್ರಿಯವಾಗಿ ಕೈಗೊಳ್ತಾ ಇದ್ದಾರೆ, ಮತ್ತು ಎಲ್ಲಿ ಅವರ ಸ್ವಂತ ಸಂಪನ್ಮೂಲ ಸಹ ಹೆಚ್ಚಿದೆ, ಮತ್ತು ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಸಿಬ್ಬಂದಿ ಅಧಿಕಾರಿಗಳ ಮಧ್ಯೆ ಸಮನ್ವಯತೆಯಿಂದ ಕೂಡಿರುವಂತಹ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿಕೊಂಡು ಈ ಪಂಚಾಯಿತಿಗಳನ್ನು ಈ ಆರ್ಥಿಕ ವರ್ಷದಲ್ಲಿ I S O certified ಮಾಡೋಕ್ಕೆ KARNATAKA ರಾಜ್ಯ ಕ್ರಮ ವಹಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, I S O certification ಅಂದರೆ ಒಂದು ಉತ್ತಮ ಗುಣಮಟ್ಟದ ಸೇವೆ ನೀಡುವಂಥ ಒಂದು ಸ ಪ್ರಮಾಣೀಕರಣ. ಈ ಒಂದು ಸಂಸ್ಥೆಯಲ್ಲಿ ಒಂದು ಉತ್ತಮವಾದ ಸೇವೆಗಳನ್ನ, ಗುಣಮಟ್ಟದ ಸೇವೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ದೃಢೀಕರಣ. ನಾವು ಇದನ್ನು ಕೇವಲ ಒಂದು ದೃಢೀಕರಣ ಅಥವಾ ಒಂದು ಸರ್ಟಿಫಿಕೇಟ್ ಪ್ರಮಾಣ ಪತ್ರ ಪಡೆಯಕ್ಕೆ ಅಂತ ನಾವು ಮಾಡ್ತಾ ಇಲ್ಲ. ನಾವು ಇದನ್ನು ರಾಜ್ಯದಲ್ಲಿ ತರ್ತಾ ಇರೋದು ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿಗಳಲ್ಲಿನ ಕಾರ್ಯಾಂಗದ ಅಥವಾ ಚುನಾಯಿತ ಪ್ರತಿನಿಧಿಗಳ ಏನು ಕಾರ್ಯವ್ಯವಸ್ಥೆ ಇದೆ ಅದು ಇನ್ನೂ ಹೆಚ್ಚು ಸುಗಮವಾಗಿ, ಪಾರದರ್ಶಕವಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಯಬೇಕು ಎಂಬ ಹಿನ್ನೆಲೆಯಲ್ಲಿ ನಾವು ಈ ಒಂದು I S O ಪ್ರಮಾಣೀಕರಣದ ವ್ಯವಸ್ಥೆಯನ್ನು ತರ್ತಾ ಇದ್ದೀವಿ. ಈ ಒಂದು ಪ್ರತಿ ತಾಲೂಕಿನ ಎರಡು ಗ್ರಾಮ ಪಂಚಾಯಿತಿ ಯಾರು ಆಯ್ಕೆ ಆಗಿದ್ದಾರೆ ಅಲ್ಲಿನ ಚುನಾಯಿತ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿ ಡಿ ಒ ಮತ್ತು ಕಾರ್ಯದರ್ಶಿಯವರಿಗೆ ಇವತ್ತು ನಾವು ತರಬೇತಿಯನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಪಂಚಾಯಿತಿ ಒಂದು I S O certified ಆಗಿದೆ ಅಂದರೆ ಅದು ನಿಮ್ಮದೇ, ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಮಾಚಾರ. ಯಾಕೆ ಅಂದರೆ ಆ ಒಂದು ಗುಣಮಟ್ಟದ ಸೇವೆಯನ್ನು ನಾವು ಕೊಡೋತಾ ಇದ್ದೀವಿ, ಆ ಒಂದು ಗುಣಮಟ್ಟಕ್ಕೆ ನಾವು ಏರಿದ್ದೀವಿ ಅಂತ, ಗುಣಮಟ್ಟದಲ್ಲಿ ನಾವು ಇದ್ದೀವಿ ಅಂತ ನಾವು ಗುರುತಿಸ್ಕೋಬೋದು. ಮುಂದುವರೆದ ದಿನಗಳಲ್ಲಿ ಇದು ಒಂದು ಕೇವಲ ಒಂದು ಪೇಪರ್ ಮೇಲಿರುವಂಥ ಸರ್ಟಿಫಿಕೇಟ್ ಆಗಬಾರ್ದು. ಆ ವ್ಯವಸ್ಥೆಗಳು ಕಂಪ್ಲೀಟಾಗಿ ಇಂಟರ್ನಲೈಸ್ ಆಗಬೇಕು, ಒಂದು ನಮ್ಮ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಇವತ್ತು ನಾಳೆ ಅವ್ರು ಯಾರಾದರೂ ಒಂದು ಏಜೆನ್ಸಿ ಬರ್ತಾರೆ, ನಮಗೆ ಇವ್ಯಾಲ್ಯೂಯೇಷನ್ ಮಾಡೋಕ್ಕೆ, ಮೌಲ್ಯಮಾಪನ ಮಾಡೋಕ್ಕೆ ಬರ್ತಾರೆ. ಸೊ ಅದರಿಂದ ಎಲ್ಲನೂ ನಾವು ವ್ಯವಸ್ಥಿತವಾಗಿ ಎರಡು ದಿನ ಇಟ್ಕೋತೀವಿ, ನಂತರ ಅವ್ರು ಹೋದ ಮೇಲೆ ವಾಪಸ್ ನಾವು ಯಾವ ರೀತಿ ಮಾಡ್ತಾ ಇದ್ವೋ ಮಾಡ್ತಾ ಇದ್ದೀವಿ ಅನ್ನೋ ಥರ ಆಗಬಾರ್ದು. ಈಗ ಏನು ವ್ಯವಸ್ಥೆಯನ್ನು ನಾವು ಪ್ರಮಾಣೀಕರಣಕ್ಕೆ ಮಾಡ್ತಾ ಇದ್ದೀವಿ, ಆ ವ್ಯವಸ್ಥೆ ಒಂದು ನಿರಂತರವಾಗಿರಬೇಕು. ನಾವು ಏನು ದಾಖಲಾತಿಗಳಿರ್ಬೋದು, ನಿಯಮಗಳಿರ್ಬೋದು, ಯಾವ ರೀತಿ ನಮ್ಮ ಸೇವೆಗಳನ್ನ ನೀಡುವಂಥ ಒಂದು ಪ್ರಕ್ರಿಯೆಗಳಿರ್ಬೋದು, ಇದನ್ನು ಯಾವ ರೀತಿ ಸುಲಲಿತವಾಗಿ ಮಾಡಬೇಕು, ಪಾರದರ್ಶಕವಾಗಿ ಮಾಡಬೇಕು ಅನ್ನೋದಕ್ಕೆ ನಾವೇ ಒಂದು ಬೇಸ್ಲೈನ್ ಹಾಕಬೇಕಾಗತ್ತೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಅದು ಇಂಡಿವಿಜುವಲ್ ಗ್ರಾಮ ಪಂಚಾಯಿತಿ, ಅವ್ರದ್ದೇ ಒಂದು ಆ ಪಂಚಾಯಿತಿಯ ಒಂದು ವ್ಯಕ್ತಿತ್ವ ಇರುತ್ತೆ. ಅದರಿಂದ ಆ ನೀವು ಮೊದಲನೇ ಹಂತದಲ್ಲಿ ಏನು ಸರ್ವೆ ಮಾಡಿ ಏನು ಜನರಿಗೆ ಏನು ಅಪೇಕ್ಷೆ ಇದೆ ಮತ್ತು ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿ ಆ ನಿರೀಕ್ಷೆ ಮಟ್ಟಗಳನ್ನ ಯಾವ ರೀತಿ ಪೂರ್ಣಗೊಳಿಸ್ಬೋದು ಅನ್ನೋದನ್ನ ಬ್ಯಾಲೆನ್ಸ್ ಮಾಡಿ ನೀವು ಒಂದು ಕ್ರಿಯಾ ಯೋಜನೆ ರೂಪಿಸಬೇಕಾಗತ್ತೆ. ನಂತರ ಆ ಕ್ರಿಯಾ ಯೋಜನೆಗೆ ತಕ್ಕಂತೆ ನಿಮ್ಮ ರೆಕಾರ್ಡ್ಸ್ ಇರ್ಬೋದು, ಉಳಿದ ಎಲ್ಲ ಕ್ರಿಯಾ ಯೋಜನೆಗಳನ್ನ ತಯಾರಿಸಬೇಕಾಗತ್ತೆ. ನಂತರ ನೀವು ಅದನ್ನು ಸರ್ಟಿಫಿಕೇಷನ್ಗೆ ಹೋಗಬೇಕಾಗತ್ತೆ. ಈ ಕುರಿತಂತೆ ನಾವು ಇಂದು ಒಂದು ದಿನದ ತರಬೇತಿಯನ್ನು ನಿಗದಿಪಡಿಸಿದ್ದೀವಿ. ಈ ಒಂದು ದಿನದಲ್ಲಿ ನಿಮಗೆ I S O certification ಯಾವ ರೀತಿ ಆಗತ್ತೆ, I S O certification ಮಾಡಬೇಕಾದಾಗ ನೀವು ಗ್ರಾಮ ಪಂಚಾಯಿತಿಗಳಲ್ಲಿ ನಿಮ್ಮ ಜವಾಬ್ದಾರಿ ಏನು, ಪಾತ್ರ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ತಿಳಿಸ್ಕೊಡ್ತಾರೆ. ಈ ಒಂದು ತರಬೇತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಒಂದು ಪಂಚಾಯಿತಿ ವ್ಯವಸ್ಥೆಯನ್ನು ಇನ್ನೂ ಮೇಲ್ಮಟ್ಟಕ್ಕೆ ಏರಿಸುವಲ್ಲಿ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ನಂಬಿಕೆ ನಮಗಿದೆ. ಈ ನ ಈ ವರ್ಷದ ಅಂತ್ಯದಲ್ಲಿ ಈ ಎಲ್ಲ ನಾನ್ನೂರ ಮೂವತ್ತೇಳು ನಾವೇನು ಪಂಚಾಯಿತಿಗಳನ್ನು ಆಯ್ಕೆ ಮಾಡಿದ್ದೀವಿ, ಇದೆಲ್ಲದೂ I S O certified ಆಗಿ ನಾವು ಒಂದು ಹೊಸ ಅಧ್ಯಾಯವನ್ನು ಬರೆಯೋಣ ಅಂತ ಒಂದು ಆಶಯದೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ವಂದನೆಗಳು.